ಸೆಕ್ಯೂರಿಟಿ ಅಪ್ಪ ದನಗಳು ಯಾವ್ದೋ ಜಾತ್ರೆ ಕೇಳಂಗ್ ಕೇಳೋರೆ ಇಡೀ ಕಳಿಸ್ತೀನಿ ನೋಡಿ ಅಂತ. ಹೌದಾ, ಚೆನ್ನಾಗಿದೆ ಅದು.
ಚಿತ್ರಕಲಾ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು, ನಾಲ್ಕು ಜನ ವಿದ್ಯಾರ್ಥಿನಿಯರು ಯಕ್ಷಗಾನದ ವೇಷವನ್ನು ಹಾಕಿ ಇವತ್ತು ನಿಮ್ಮ ಮುಂದೆ ಯಕ್ಷಗಾನ ಪ್ರದರ್ಶನವನ್ನು ಮಾಡಲಿದ್ದಾರೆ. Volunteers, volunteers ಇಲ್ಲೇ ಸ್ಟೇಜ್ ಹತ್ರನೇ ಇರಿ ಎಲ್ಲ. All the volunteers, however you have to be here. So now we have, we are going to have our Deputy Chief Minister Shri D K Shivakumar ji. He is going to arrive any moment to inaugurate the Chitrasante exhibition inside the gallery. So immediately after his arrival and inauguration, we have to organize for the supply of the food to all the stalls.
ನಾವು ಅಲ್ಲಿಂದ ಶುರು ಮಾಡಿ ನಾವು ಅಲ್ಲಿಂದ ಶುರು ಮಾಡಿ.
ಭರತನಾಟ್ಯಂ ಡ್ಯಾನ್ಸ್ ಎಲ್ಲ ಆಗ್ತಾ ಇದೆ.
ವಸ್ತುಗಳಿರ್ಬೋದು ಅಥವಾ ಇನ್ನಿತರ ಯಾವುದೇ ಕಚ್ಚಾ ವಸ್ತುಗಳಿರ್ಬೋದು, ಎಲ್ಲವೂ ಕೂಡ ನಂತರ ನಮ್ಮ ವಿದ್ಯಾರ್ಥಿಗಳ ಕ್ರಿಯೆ ಸ್ವಚ್ಛ ಮಾಡಗೊಳಿಸಬೇಕಾಗ್ತದೆ. ನೀವು ಕೂಡ ಈ ಸ್ವಚ್ಛತಾ ಆಂದೋಲನದಲ್ಲಿ ಆಂದೋಲನದಲ್ಲಿ ಭಾಗಿಯಾಗ್ತಾ ನಿಮ್ಮ ನಿಮ್ಮ ಊಟದ ಬ್ಯಾಗ್ಗಳನ್ನು ಊಟ ಮಾಡಿದ ನಂತರ ಆ ಡಬ್ಬಗಳಲ್ಲೇ ದಯವಿಟ್ಟು ಹಾಕಿ. ಸಾರ್ವಜನಿಕರಿಗೆ ಮಾಹಿತಿ, ನಮ್ಮ ಮೇನ್ ಗೇಟ್ ಚಿತ್ರಕಲಾ ಪರಿಷತ್ತಿನ ಆರ್ಟ್ ಮಾರ್ಟ್ ಆರ್ಟ್ ಮಾರ್ಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಕರ್ಷಕ ಕ್ಯಾಲೆಂಡರ್, ಹಲವಾರು ಕಲಾಕೃತಿಗಳನ್ನು, ಮೈಸೂರು ಸಾಂಪ್ರದಾಯಿಕ ಶೈಲಿಯ ಕಲಾಕೃತಿಗಳುಳ್ಳಂತಹ ಕ್ಯಾಲೆಂಡರ್ ಮಾರಾಟಕ್ಕಿದೆ. ಹಾಗೆ ಸಂತೆಯಲ್ಲಿ ಹಲವಾರು ಜನ ಚಿತ್ರಗಳಿಗೆ ಕಟ್ಟು ಹಾಕುವಂತವರು, ಫ್ರೇಮ್ ಹಾಕುವಂತಹ ಮಳಿಗೆಗಳು ಕೂಡ ಇದ್ದಾವೆ. ಅವ್ರ ಹತ್ರ ಆ, ಮಳಿಗೆ ಸಂಖ್ಯೆ ಏಳು, ಎಂಟು, ಒಂಬತ್ತು ಆರಂಭದಲ್ಲೇ ಇರುವಂತಹದ್ದು. ಅವ್ರ ಹತ್ರ ನೀವು ನಿಮ್ಮ ಕಲಾಕೃತಿಗಳಿಗೆ ಫ್ರೇಮ್ ಮಾಡಿಸಬಹುದು. ಒಂದೇ ಸೂರಿನಡಿ ಎಲ್ಲವೂ ಅನ್ನೋ ತರದಲ್ಲಿ ಒಂದು ಕಲಾಕೃತಿಯ ಕೊಂಡಾಗ ಕಲಾಕೃತಿಗೆ ಅಚ್ಚುಕಟ್ಟಾದ ಫ್ರೇಮು ಕೂಡ ಅವಶ್ಯಕತೆ ಆಗುತ್ತೆ. ಅದನ್ನು ಕೂಡ ನೀವು ಸಂತೆಯಲ್ಲೇ ಮಾಡಿಸಬಹುದು, ಮಳಿಗೆ ಸಂಖ್ಯೆ ಏಳು, ಎಂಟು, ಒಂಬತ್ತರಲ್ಲಿ. ಹಾಗೆ ಚಿತ್ರಕಲಾ ಪರಿಷತ್ತಿನ ಆರ್ಟ್ ಮಾರ್ಟ್ ನಲ್ಲಿ ಕಲಾಕೃತಿಗಳು, ಪುಸ್ತಕಗಳು ಜೊತೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅತ್ಯಂತ ಆಕರ್ಷಕ ಕ್ಯಾಲೆಂಡರ್, ಕಲೆಕ್ಟರ್ಸ್ ಐಟಮ್ ಅಂತ ಹೇಳ್ಬಹುದು ಅದನ್ನ. ಸೊ ಆ ಕ್ಯಾಲೆಂಡರ್ನ ಖರೀದಿ ಮಾಡಿದ್ರೆ ಅದರಲ್ಲಿ ನಿಮಗೆ ಆರು ಕಲಾಕೃತಿಗಳು, ಹನ್ನೆರಡು ಹನ್ನೆರಡು ಕಲಾಕೃತಿಗಳು ಹನ್ನೆರಡು ಕಲಾಕೃತಿಗಳು ನಿಮಗೆ ನಿಮ್ಮ ಕಲೆಕ್ಷನ್ಗೆ ಸೇರಿದಾಗ ಆಗುತ್ತೆ. ಅದನ್ನು ಕೂಡ ನೀವು ಖರೀದಿ ಮಾಡಬಹುದು. ಅದರ ಬೆಲೆ ಕೇವಲ ಇನ್ನೂರು ರೂಪಾಯಿ.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತೊಂದನೇ ಚಿತ್ರಸಂತೆಗೆ ಎಲ್ಲರಿಗೂ ಚೆಕ್ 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 ಎಲ್ಲರಿಗೂ ಇಪ್ಪತ್ತೊಂದನೇ ಚಿತ್ರಸಂತೆಗೆ ಸ್ವಾಗತ. Ninety two point seven Big F M radio station ವತಿಯಿಂದ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ ಹಾಗೂ ಚಿತ್ರಸಂತೆಯ ಶುಭಾಶಯಗಳು, ಹೊಸ ವರ್ಷದ ಶುಭಾಶಯಗಳು. ಇಪ್ಪತ್ತೊಂದನೇ ಚಿತ್ರಸಂತೆಯಲ್ಲಿ ಅದ್ದೂರಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಚಿತ್ರಕಲಾ ಪರಿಷತ್ ಆವರಣದಲ್ಲಿ ಕೂಡ ಸ್ಟೇಜ್ ಮೇಲೆ ಕೂಡ ಕೆಲವು ಕಾರ್ಯಕ್ರಮ ಕೂಡ ನಡೀತಾ ಇರುತ್ತೆ. ಎಲ್ಲರಿಗೂ ಸುಸ್ವಾಗತ. ಹಾಗೆ ಎಲ್ಲರೂ ಕೂಡ ನಮ್ಮ ಕಲಾವಿದರನ್ನ ಪ್ರೋತ್ಸಾಹಿಸಿ. ಅಕ್ಕಪಕ್ಕದಲ್ಲಿ ನಿಮಗೆ ಕಡಿಮೆ ಬೆಲೆಯಿಂದ ಹೆಚ್ಚು ಬೆಲೆಯವರೆಗೂ ಒಳ್ಳೆ ಒಳ್ಳೆ ಪೇಂಟಿಂಗ್ಸ್ಗಳು ಸಿಗುತ್ತೆ, ಆರ್ಟ್ ವರ್ಕ್ಗಳು ಸಿಗುತ್ತೆ. ಅದನ್ನ ಮನೆಗೆ ತಗೊಂಡು ಹೋಗಿ ನಮ್ಮ ಕಲಾವಿದರನ್ನ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಹಾಗೆ ಈ ವರ್ಷದ ಕ್ಯಾಲೆಂಡರ್ ಕೂಡ ನಮ್ಮ ಚಿತ್ರಸಂತೆ ಒಂದು ಆವರಣದಲ್ಲಿ ಸಿಗುತ್ತೆ. ಆರ್ಟ್ ಮಾರ್ಟ್ ಸ್ಟೋರ್ ನಮ್ಮ ಚಿತ್ರಕಲಾ ಪರಿಷತ್ತಿನ ಎಂಟ್ರೆನ್ಸ್ ಏನ್ ಆರ್ಚ್ ಇದೆ, ಒಂದು ಆರ್ಚ್ ಅಕ್ಕ ಪಕ್ಕ ಆರ್ಟ್ ಮಾರ್ಟ್ ಸ್ಟೋರ್ ಇದೆ. ಅಲ್ಲಿ ಕ್ಯಾಲೆಂಡರ್ ಕೂಡ ಸಿಗುತ್ತೆ. ನೀವು ಈ ವರ್ಷದ ಒಂದು ಕ್ಯಾಲೆಂಡರ್ನ ಕಲಾತ್ಮಕವಾಗಿ ನಿಮ್ಮ ಮನೆಯಲ್ಲಿ ಅಲಂಕರಿಸಬಹುದು. ನಮ್ಮ ಚಿತ್ರಕಲಾ ಪರಿಷತ್ತಿನ ಎಂಟ್ರೆನ್ಸ್ ಆರ್ಚ್ ಹತ್ತಿರ ಆರ್ಟ್ ಮಾರ್ಟ್ ಇದೆ ಅಕ್ಕಪಕ್ಕದಲ್ಲಿ. ನೀವು ಅಲ್ಲಿ ಬಂದು ನಮ್ಮ ಕ್ಯಾಲೆಂಡರ್ನ ಪಡ್ಕೋಬಹುದು. ಹಾಗೆ ಚಿತ್ರಕಲಾ ಪರಿಷತ್ತಿನ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಆಗ್ಬೇಕು ಅಂದ್ರೂ ಕೂಡ ಇಲ್ಲಿ ಒಂದು ಕೋರ್ಸಸ್ ತುಂಬಾ ಚೆನ್ನಾಗಿ ಅದ್ಭುತವಾಗಿದೆ. ಎನ್ಕ್ವೈರೀಸ್ ಕೂಡ ಮಾಡ್ಬೋದು. ಅಡ್ಮಿಷನ್ಸ್ಗಾಗಿ ಕೂಡ ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ಕೊಳ್ಳೋದಕ್ಕೆ ಒಂದು ಸದಾವಕಾಶ ಇದೆ. ನಾನು ನಿಮ್ಮ R J Pradeep ninety two point seven Big F M ಇಂದ.
ಸಿಗೋಣ. ಹಾಗೆ ಎಲ್ಲರೂ ಕೂಡ ಚಿತ್ರಸಂತೆಯನ್ನು ಅನುಭವಿಸಿ ಪ್ರತಿಯೊಂದು ಕಡೆ ನಿಮ್ಮ ಮನೆಗೆ ಬೇಕಾದಂತಹ ಕಲಾಕೃತಿಗಳನ್ನ ನೀವು ಪಡ್ಕೋಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ನೋಡು, ನಿಂದೊಂಥರ ವೇ.
No, by evening they'll all start coming because they'll want to get something.
The notice of the public, Namma Yatri Mobility Partners, Namma Yatri ಆಟೋದವರು, they have uh, arranged the free auto ride from they have arranged the free auto ride from Vidhan Soudha Metro to Windsor Windsor Manor Circle, Windsor Manor Circle and uh, Mantri Mall Metro Station to Shivananda Circle. Please note, they have fixed around thirty E V autos. You have to book on your app. Namma Yatri app ಅಲ್ಲಿ you have to book on your Namma Yatri app. If you have booked E V auto, they are all free and they will they will bring you all the way to uh, Shivananda Circle so that you can enter into the Chitra Sante. If you want to go back, you can book an auto near Shivananda Circle to go to Mantri Mall. And if you want to go to uh, the Vidhan Soudha Metro Station, you have to book your auto nearby Windsor Manor Circle. Namma Yatri E V Auto. They have earmarked around thirty thirty autos each in the both the stations and both the places. You can make use of it. B M T C also running uh, buses from Mantri Mall Metro Station to Shivananda Circle, Majestic to Shivananda Circle. It's only fifteen rupees. In fifteen rupees you can ride entire day. You can make use of the B M T C services also.
Each of us pick a side and then
నా పేరు డాక్టర్ అనుష. జస్ట్ హెల్ప్ చేస్తాను. ఎనీ ఫర్దర్ నాకు కాంటాక్ట్ చేయండి. వేరే ఇంకేమైనా డీటెయిల్స్ కావాలంటే.
అవును, ఫ్యాబ్రిక్ ఫ్యాబ్రిక్ పెయింట్స్, ఇది వచ్చి నేచురల్
ಜೊತೆಗೆ ನಮ್ಮ ninety two point seven big F ನ ಆರ್ ಜೆಸ್ ಕೂಡ ಇರ್ತಾರೆ. ಒಂದು ಸಿನಿಮಾದ ಪೋಸ್ಟರ್ ಕೂಡ ರಿಲೀಸ್ ಆಗುತ್ತೆ. ನಮ್ಮ ಸಿನಿಮಾ ನಟ ನಿರಂಜನ್ ಶೆಟ್ಟಿ ಅವರು ಕೂಡ ಈಗಾಗಲೇ ಬಂದಿದ್ದಾರೆ, ಅವರು ಕೂಡ ಬರ್ತಾರೆ. ಹಾಗೆ ಹ್ಯಾಶ್ ಟ್ಯಾಗ್ ನಾನು ಇವರ ಅಭಿಮಾನಿ ಕೂಡ ಹಾಗೆ ರಾಜ ಸ್ವಚ್ಛತೆ ಕೆಲಸ ಮಾಡುವಂತ ರಾಜ ದಯವಿಟ್ಟು ವೇದಿಕೆ ಹತ್ರ ಬರಬೇಕು.
ಅದರ ಆಸೆ ಯಾವಾಗಲೂ ನಿಮ್ಮ ಮೂಲಕ ನಮ್ಮ ಚಿತ್ರರಂಗದ ಯಶಸ್ಸನ್ನು ಸೆಲೆಬ್ರೇಟ್ ಮಾಡೋಣ ಹಾಗೂ ಚಿತ್ರಸಂತೆಯ ಒಂದು ಅಮೂಲ್ಯವಾದ ಕಾರ್ಯಕ್ರಮವನ್ನು ತೋರಿಸೋಣ. Thank you. ವಿಶೇಷವಾದ. ಸೊ ದಯವಿಟ್ಟು ಒಂದು ಪೇರೆಂಟ್ಸ್ಗೆ ವಿನಂತಿ, ಇಲ್ಲೊಂದು ಮಗು ಆ, ನಮ್ಮ ಹತ್ರ ಬಂದಿದೆ, ಅದರ ಹೆಸರು ದೈವಿಕ್ ಅಂತ. ಆ ಮಗು ನಿಮ್ಮನ್ನ ಹುಡುಕ್ತಾ ಇದೆ. ಪೇರೆಂಟ್ಸ್, ಇದರ ಪೋಷಕರು ಎಲ್ಲೇ ಇದ್ರು ಹೆಲ್ಪ್ ಡೆಸ್ಕ್ ಹತ್ರ ಬರಬೇಕು. ದೈವಿಕ್ ಅಂತ ಮಗು ಹೆಸರು. ಆ ಮಗು ಇಲ್ಲಿ ಅಳ್ತಾ ಇದೆ. ಅವರ ಅಪ್ಪ ಅಮ್ಮನೇ ತಪ್ಪಿಸ್ಕೊಂಡಿದ್ದಾರೆ ಅಂತ ಕಂಪ್ಲೇಂಟ್ ಮಾಡ್ತಾ ಇದ್ದಾನೆ. ಅವ್ರು ತಪ್ಪಿಸ್ಕೊಂಡಿದ್ದಾರೆ, ಆಕ್ಚುಲಿ ನೀವು ತಪ್ಪಿಸ್ಕೊಂಡಿದ್ದೀರಾ. ದಯವಿಟ್ಟು ಬಂದು ಇಲ್ಲಿ ನಿಮ್ಮ ಮಗುವನ್ನ ಕರ್ಕೊಂಡು ಹೋಗಿ, ಸೇಫ್ ಆಗಿದ್ದಾನೆ. ಫ್ರೆಂಚ್ ಫ್ರೈಸ್ ತಿಂತಿದ್ರೆ. ನಿಮ್ಮ ಅಪ್ಪನ ಹೆಸರೇನ?